ಅದೇ ಹೇಳಿದ್ರಲ್ಲ.
ತಿಳ್ಕೊಂಡು ನೀವು ಸಭೆ ಮಾಡಿ.
ಮಾನ್ಯ ಅಧ್ಯಕ್ಷರೇ, ನಂದೊಂದು ನಾ ಇದೇ ನಾನು ಹೇಳುದು, ಬಡವರಿಗೆ ತುಂಬಾ ಕಷ್ಟ ಆಗಿದೆ.
ಅದೇ.
ಇವತ್ತು ಆರು ತಿಂಗಳು ನಮ್ಮ ದಕ್ಷಿಣ ಕನ್ನಡ ಉಡ ಉಡುಪಿಯಲ್ಲಿ ಮಳೆ, ನಿರಂತರ ಮಳೆ ಬರ್ತಾ ಇರ್ತದೆ. ಅದಕ್ಕೋಸ್ಕರ ಆ ಮಳೆಯಲ್ಲಿ ಅವರು ಬದುಕಬೇಕಿದ್ರೆ ಆರು ತಿಂಗಳು ಮಳೆ, ನಿಮಗೆ ಎರಡು ಮೂರು ತಿಂಗಳು ಒಂದು ಎರಡು ದಿನ ಮಳೆ ಬಂದರೂ ಇಲ್ಲಿ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಬೆಂಗಳೂರು ಸಿಟಿಯವರಿಗೆ.
ಆಯ್ತು.
ಆ ಅಂತ ಮಳೆ ಬರುವಾಗ ನಮಗೆ ಕಲ್ಲು ಮತ್ತು ಹೊಯ್ಗೆ ಅವಶ್ಯಕತೆ ಇರುವ ಆ ಬಿಲ್ಡಿಂಗ್ ಅನ್ನು ಕಲ್ಲಿನಲ್ಲೇ ಕಟ್ಟಬೇಕು ನಾವು, ಮನೆ ಕಟ್ಟುದಾದ್ರೂ ಯಾವುದಾದ್ರೂ. ಅದಕ್ಕೋಸ್ಕರ ಈ ರೀತಿಯ ಕಾನೂನನ್ನು ಸ್ವಲ್ಪ ಸಡಿಲೀಕರಿಸಿ, ಈಗಾಗಲೇ ಹೇಳಿದಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಜವಾಬ್ದಾರಿ ಇದೆ ಅದನ್ನು ಮಾತ್ರ ಮಾಡಲಿ. ನಮ್ಮಲ್ಲಿ ಒಂದಷ್ಟು ಕಳ್ಳರು ಇದ್ದಾರೆ, ಅವರನ್ನು ಹಿಡಿಲಿಕ್ಕೆ ಆಗ್ಲಿಲ್ಲ, ಮನೆ ದರೋಡೆ ಮಾಡಿದ್ದಾರೆ, ಬ ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ, ಮತ್ತೆ ಬಸ್ಸಿನಲ್ಲಿ ಏನೋ ಪಾಕೆಟ್ ಪಿಕ್ ಪಾಕೆಟ್ ಮಾಡಿದ್ದಾರೆ. ಅಂತ ಕಳ್ಳರನ್ನು ಹಿಡ್ಲಿಕ್ಕೆ ಪೊಲೀಸರಿಗೆ ಆಗ್ಲೇ ಇಲ್ಲ. ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂತ ಲಾರಿಯನ್ನು ನಿಲ್ಲಿಸಿ, ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂತ ಕೂಲಿ ಕೆಲಸದವನನ್ನು ಇಳಿಸಿ ನಿಲ್ಲಿಸಿ ಅವನಿಂದ ದರೋಡೆ ಮಾಡ್ತಿದ್ದ.
ಆಯ್ತು.
ಅಲ್ಲೂ ಅದು ನಿಲ್ಬೇಕು ಸರ್. ಅಲ್ಲ, ನಾನು ಹೇಳುದು ನೋಡಿ, ಈಗಾಗಲೇ ಒಂದು ಕಲ್ಲಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ, ಅವನ ಕಲ್ಲಿನ ಲಾರಿಯನ್ನು ಕಲ್ಲು ಸಮೇತ ನಿಲ್ಲಿಸಿದ್ದಾರೆ. ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ, ಇನ್ನು ಅವನು ಎಷ್ಟು ನಷ್ಟ ಆಗ್ತದೆ, ಅವನ ಹೆಂಡತಿ ಮಕ್ಕಳನ್ನು ಸಾಕ್ಬೇಡವಾ?
ಓಕೆ.
ಆ ಅದಕ್ಕೋಸ್ಕರ ಇದಕ್ಕೊಂದು ಕಾನೂನು ನಾಳೆನೆ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲ್ಲಿ ವಿನಂತಿ ಪೂರ್ವಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಮಾನ್ಯ ಅಧ್ಯಕ್ಷರೇ.
ಆಯ್ತು.